ರೀ, ಇದೊಂದು ವಿಡಿಯೋ ನೋಡಿದೀರಾ ಪ್ರೇಮ್ ಅವರದ್ದು? 1,000 ಕಟ್ಟಿದ್ರೆ ಮನೆ ಸಿಗ್ತದಂತೆ, ಬೈಕ್, ಕಾರ್, ಬಂಗಾರ ಎಲ್ಲ ಸಿಗ್ತದಂತೆ ರೀ.
ಹೌದಾ?
ಇದು ನಿಜನಾ ಸುಳ್ಳ ಅಂತ ಒಂದು ಫೈಂಡ್ ಔಟ್ ಮಾಡ್ಬೇಕು ರೀ. ಇವತ್ತು ಆಫೀಸ್ ಇಲ್ಲೇ ನಮ್ಮ ಮನೆ ಹತ್ರನೇ ಉಂಟು, ಅಲ್ಲೇ ಹೋಗಿ ವಿಚಾರಿಸುವ.
ಆಯ್ತು.
ನೋಡಿ, ಇದುವೇ ಆಫೀಸ್ ರೀ, ಮೇಲೆ ಹೋಗಿ ನೋಡುವಲ್ಲ.
ಆಯ್ತು.
ನಮಸ್ತೆ.
ಎಂತ ಗೊತ್ತುಂಟಾ, ನಿಮ್ದೊಂದು ವಿಡಿಯೋ ನೋಡಿದ್ವಿ ನಾವು, ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಉಂಟು. ಹಾಗೆ ಅದು ನಿಜನಾ ಅಲ್ವಾ ಅಂತ ನಮ್ಗೆ ಚೆಕ್ ಮಾಡ್ಲಿಕ್ಕೆ ಬೇಕಿತ್ತು. ಯಾಕಂದ್ರೆ ನೀವು ಮನೆ ಕೊಡ್ತೀರಂತೆ, ಮತ್ತೆ ಕಾರು, ಅದು ತುಂಬಾ ಒಳ್ಳೆ ಗಿಫ್ಟ್ಸ್ ಎಲ್ಲ ಉಂಟು ನಿಮ್ದು. 1,000 ಕಟ್ಟಿದ್ರೆ ಅಷ್ಟೆಲ್ಲ ಸಿಗ್ತದ, ನಿಜನಾ ಅಂತ ನಮ್ಗೆ ಒಂದು ಕುತೂಹಲ. ಹಾಗೆ ಅದು ನಿಮ್ಮ ಹತ್ರ ಕೇಳುವ ಅಂತ ಇಲ್ಲಿ ಬಂದಿದ್ದೇವೆ. ಡೈರೆಕ್ಟ್ ಆಗಿ ಮೀಟ್ ಆಗಿ ಮಾತನಾಡಿದ್ರೆ ಒಂದು ಇನ್ಫಾರ್ಮೇಶನ್ ನಮ್ಗೆ ಕ್ಲಾರಿಟಿ ಸಿಗ್ತದಲ್ಲ.
ಹೌದು, ಒಳ್ಳೆ, ಖಂಡಿತ ಖಂಡಿತ.
Thanks lot ma'am ಬಂದದ್ದಕ್ಕೆ. ಯಾಕಂತ ಹೇಳಿದ್ರೆ ನಿಮ್ಮಂತವ್ರು ಬಂದು ಕೇಳಿದ್ರೇನೆ ನಿಮ್ಗೆ ಅರ್ಥ ಆಗುವಂಥದ್ದು.
ಹೌದು.
ವಿಷನ್ 2 ಇಂಡಿಯಾ ಅಂತ ನಮ್ಮ ಕಂಪನಿ. ನಮ್ಮ ಕಂಪನಿಯಲ್ಲಿ ಸೇವಿಂಗ್ಸ್ ಪ್ಲಾನ್ ಆಗಿದೆ. ಯಾರು ಕೂಡ ಒಂದೊಂದು ಸಾವಿರ ರೂಪಾಯಿ ಸೇವ್ ಮಾಡ್ಬೋದು. 24 ತಿಂಗಳು ಒಂದೊಂದು ಸಾವಿರ ರೂಪಾಯಿ ಕಟ್ಟಲಿಕ್ಕೆ. ಲಾಸ್ಟಿಗೆ ಅವರಿಗೆ, ನಾನು ಲಾಸ್ಟಿಂದ ಹೇಳ್ತಾ ಬರ್ತೇನೆ, ಲಾಸ್ಟ್ 24,000 ಕಟ್ಟಿದವರಿಗೆ 24,000ಕ್ಕಿಂತ ಜಾಸ್ತಿ ವ್ಯಾಲ್ಯೂ ಅಂತ ಅವರಿಗೆ ಪ್ರಾಡಕ್ಟ್ ಸಿಗ್ತದೆ. ಆ ಪ್ರಾಡಕ್ಟ್ ಅಲ್ಲಿ ಅದು 12,000 ರೂಪಾಯಿ ಕ್ಯಾಶ್ ತಗೊಳ್ಬೋದು, ಮತ್ತೆ ಪ್ರಾಡಕ್ಟ್ ತಗೊಳ್ಬೋದು, ಅಥವಾ 24,000ದ್ದು ಪ್ರಾಡಕ್ಟ್ ತಗೊಳ್ಬೋದು. ಇದು ಅವರಿಗೆ ಕನ್ಫರ್ಮ್ ಆಗಿರ್ತದೆ. ಅದರ ನಡುವಿನಲ್ಲಿ ಈಚ್ ಮಂತ್ ಅವರಿಗೆ ಒಂದು ಎಕ್ಸೈಟ್ಮೆಂಟ್ ನಾವು ಆಫರ್ ಕೊಡ್ತಾ ಇದ್ದೇವೆ.
ನೀವೀಗ 1000 ರುಪೀಸ್ ಕಟ್ಟಿದ್ರೆ ಮೇಡಮ್, ಟೋಟಲ್ ಆಗಿ ಇದರಲ್ಲಿ 10 ಮನೆ ಇದೆ, 17 ಲಕ್ಸುರಿಯಸ್ ಕಾರ್ಗಳಿವೆ, 90 ಟೂ ವೀಲರ್ಸ್, 70 ಐಫೋನ್, ಜೊತೆಗೆ ನಿಮಗೆ ಸಿಂಗಾಪುರ ಟ್ರಿಪ್ 1 ಕೋಟಿವರೆಗೂ ಕ್ಯಾಶ್ ಪ್ರೈಸ್ ಸಿಗುತ್ತೆ. ಜೊತೆಗೆ ಗೋಲ್ಡ್ ಕೂಡ ಇರುತ್ತೆ ಅದರಲ್ಲಿ. ಫಸ್ಟ್ ಮಂತ್ ಯಾರು 1000 ರುಪೀಸ್ ಪೇಮೆಂಟ್ ಮಾಡ್ತಾರೆ ಅವರಿಗೆ ಮೂರು ಕಾರು, ಅದು ಒಂದು ಕ್ರೇಟಾ ಇರ್ಬೋದು, ಆಮೇಲೆ ಸ್ವಿಫ್ಟ್ ಇರ್ಬೋದು, ಪಂಚ್ ಇರ್ಬೋದು, 10 ಟೂ ವೀಲರ್ ಇರ್ಬೋದು. ಜೊತೆಗೆ 50 ಪ್ಲಸ್ 10 ಗೋಲ್ಡ್ ರಿಂಗ್ ಜಾಸ್ತಿ ಮಾಡಿದ್ದೇವೆ. ಈಗ 60 ಗೋಲ್ಡ್ ರಿಂಗ್ ಅನ್ನು ನಾವು ಕೊಡ್ತಾ ಇದ್ದೇವೆ.
ಅಲ್ಲ, ಈ ತರ ಸ್ಕೀಮ್ ನಾವು ಸುಮಾರು ನೋಡಿದ್ದೇವೆ, ಮಧ್ಯದಲ್ಲಿ ಬಂದ್ ಕೂಡ ಆಗಿದೆ.
ಹೌದು, ನೋಡಿದ್ದೇವೆ ಮೇಡಮ್.
ಇಲ್ಲಿ ಎಂತ ಗ್ಯಾರಂಟಿ ಉಂಟು ನಿಮ್ದು ಸಹ ಹಾಗೆ ಆಗುದಿಲ್ಲ ಅಂತ ಹೇಳಿ?
ಅದೇ ನಾನು ನಿಮ್ಗೆ ಕ್ಲಿಯರ್ ಆಗಿ ಬಿಸ್ನೆಸ್ ಬಗ್ಗೆ ಹೇಳ್ತೇನೆ. ಯಾಕಂತ ಹೇಳಿದ್ರೆ ತುಂಬಾ ಸ್ಕೀಮ್ಸ್ ಅಂತ ಹೇಳುವಾಗ ಎಲ್ಲ ಸ್ಕೀಮ್ ಅನ್ನು ಒಟ್ಟಿಗೆ ಕಂಪೇರ್ ಮಾಡ್ತಾರೆ. ನಾನು ನಿಮ್ಗೆ ಸ್ಕೀಮ್ ಬಗ್ಗೆ ಹೇಳೋದಾದ್ರೆ ನೋಡಿ, ನಮ್ದು ಒಂದು ಟಾರ್ಗೆಟ್ ಇರ್ತದೆ. ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡುದು ವಿಷನ್ 1 ಅಂತ ನಾವು ಮಾಡಿದ್ವಿ, ವಿಷನ್ ಇಂಡಿಯಾ ಅಂತ. ಅದ್ರಲ್ಲಿ ನಮ್ದು ಟಾರ್ಗೆಟ್ ಒಂದು 5,000 ಮೆಂಬರ್ಸ್ ಇತ್ತು. 5,000 ಮೆಂಬರ್ ಆದ್ರೆ ಮಾತ್ರ ಆ ಬಿಸ್ನೆಸ್ ರನ್ ಆಗುದು. ಸೊ ಅದೇ ರೀತಿ ವಿಷನ್ 2 ಇಂಡಿಯಾ ಅಂತ ಮಾಡುವಾಗ ನಾವು 20,000 ಮೆಂಬರ್ ಅನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. 20,000 ಮೆಂಬರ್ ಆದ್ರೆ ನಾನು ನಿಮ್ಮೊಟ್ಟಿಗೆ ಕೇಳುದು, ಲಾಸ್ಟ್ ಪ್ರಾಡಕ್ಟ್ ನೀವು ಲಿಸ್ಟ್ ನೋಡಿ, ಇದೆಲ್ಲ ಪ್ರಾಡಕ್ಟ್ ನೀವು ಒಂದು ಸಿಂಗಲ್ ಪರ್ಚೇಸ್ ಮಾಡೋದಾದ್ರೆ ನಿಮ್ಗೆ 24,000ದಿಂದ 28,000 ಉಂಟು. ನಾನು ಇದನ್ನು 1,000 ಪೀಸ್ ಪರ್ಚೇಸ್ ಮಾಡ್ತೇನೆ. ಅದು ಕೂಡ ಪರ್ಚೇಸ್ ಮಾಡೋದಲ್ಲ, ನಾನು ನಂದೇ ಕಂಪನಿಯದ್ದು V2I, ನಮ್ಮದೇ ಕಂಪನಿ ಇದೆ V2I ಅಂತ ಪ್ರಾಡಕ್ಟ್ ನಾವು ಕೊಡ್ತೀವಿ. ಆ ಪ್ರಾಡಕ್ಟ್ ನಿಮ್ಗೆ ಹೊರಗಡೆಯಲ್ಲಿ 24,000 ಇದೆ, ನಮ್ಗೆ ಬರುವಾಗ ಒಂದು 6,000 ಪ್ರಾಫಿಟ್ ಬರ್ತದ? 5,000ನೇ ಇಟ್ಕೊಳ್ಳಿ ನೀವು.
ಹೌದು.
5,000 ಪ್ರಾಫಿಟ್ ಒಂದು ಒಬ್ಬೊಬ್ಬರಿಂದ ನಮ್ಗೆ ಬಂದ್ರೆ ಅವರಿಗೇನು ಲಾಸ್ ಇಲ್ಲ.
ಜನರಿಗೆ ಒಂದೇ ರೂಪಾಯಿ ಲಾಸ್ ಇಲ್ಲ. 5,000 ರೂಪಾಯಿ ನಮಗೆ ಹೋಲ್ಸೇಲ್ ಬಿಸ್ನೆಸ್. ಆ ಲಾಸ್ ಆಗದ 5,000 ರೂಪಾಯಿ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ 20,000 ರೂಪಾಯಿ ಮೆಂಬರ್ನೊಟ್ಟಿಗೆ 10 ಕೋಟಿ ಆಗುತ್ತೆ. ಕರೆಕ್ಟ್ ಅಲ್ಲ ಮೇಡಮ್? ಇಷ್ಟು ಲಾಭ ಬರುವ ಬಿಸ್ನೆಸ್ ಅಲ್ಲಿ ಲಾಭ ನಮಗೆ ಕೂಡ ಉಳಿತದೆ. ಲಾಭ ಬರುವ ಬಿಸ್ನೆಸ್ ಅರ್ಧದಲ್ಲಿ ಯಾಕೆ ಬಂದ್ ಮಾಡಿ ಹೋಗ್ಬೇಕು?
ಮಂಗಳೂರಿನವ್ರಿಗೆ ಮಾತ್ರನಾ ಅಥವಾ ಆಲ್ ಓವರ್ ಕರ್ನಾಟಕ?
ಇಲ್ಲ, ಆಕ್ಚುಲಿ ಇದು ಆಲ್ ಓವರ್ ಇಂಡಿಯಾ ಇದೆ, ಕರ್ನಾಟಕ ಮಾತ್ರ ಅಲ್ಲ.
ಓಕೆ.
ಭಾರತದ ಯಾವುದೇ ಮೂಲೆಯಲ್ಲಿ ಇದ್ರೂ ಕೂಡ ನಾವು ಡೆಲಿವರಿ ಮಾಡ್ತೇವೆ. ನಮ್ಮದೇ ಆದಂತ ಒಂದು ಟೀಮ್ ಇದೆ. ಸೊ ಅವರವರ ಮನೆಗೆ ತಲುಪಿಸಿ ಬಿಡ್ತಾರೆ ಎಲ್ಲ ಪ್ರಾಡಕ್ಟ್ ಅನ್ನು ಮೇಡಮ್.
ಒಳ್ಳೇದುಂಟಾ?
ಒಳ್ಳೆದು, ನಾವು ಜಾಯ್ನ್ ಆಗುವ ಅಂತ.
ಹೇಗೆ ಅದು ಪ್ರಾಸೆಸ್ ಎಲ್ಲ?
ಆಕ್ಚುಲಿ ನಿಮ್ಗೆ ಇದರಲ್ಲಿ ಜಾಯಿನ್ ಆಗ್ಬೇಕು ಅಂದ್ರೆ ಮೇಡಮ್, ನಿಮ್ಮ WhatsApp ಅಲ್ಲಿ ನಿಮ್ಮ ಹೆಸರು, WhatsApp ನಂಬರ್ ಮತ್ತೆ ನಿಮ್ಮೊಂದು ಸಿಟಿ ಇರ್ತದೆ, ಪ್ಲೇಸ್, ಅದನ್ನ ಟೈಪ್ ಮಾಡಿ ನಮಗೆ ಕಳಿಸಿದ್ರೆ ಸಾಕು. ನಂತರ ನಾವು ಈ ತರ ಒಂದು ಕಾರ್ಡ್ ಅನ್ನ ಬರೆದು ನಿಮ್ಗೆ WhatsApp ಅಲ್ಲಿ ಫೋಟೋ ಕಳಿಸ್ತೇವೆ. ಇಲ್ಲಿ ನಿಮ್ಮ ಮೇಲೆ ನಂಬರ್ ಇರ್ತದೆ, ಕೆಳಗಡೆ ಡೀಟೇಲ್ ಇರ್ತದೆ. ನಂತರ ನಿಮ್ಗೆ ಆಫೀಸ್ ಇಂದ ಮೆಸೇಜ್ ಎಲ್ಲ ಬರ್ತದೆ, ಅದು ಪೇಮೆಂಟ್ ಹೇಗೆ ಮಾಡೋದು, ನೆಕ್ಸ್ಟ್ ಪ್ರೊಸೀಜರ್ ಏನು, ನಮ್ಮ ಅಫಿಷಿಯಲ್ ಗ್ರೂಪ್ ಲಿಂಕ್ ಎಲ್ಲ ನಿಮಗೆ ಕಳಿಸ್ಕೊಡ್ತೇವೆ.